Anushree ದಾಂಪತ್ಯ ಜೀವನದ ಆರಂಭವನ್ನ ಆಚರಿಸಿದ ಜೀ ಕನ್ನಡ ವೇದಿಕೆ.
Anushree happy
ಯಾವ ಜನುಮದ ಗೆಳೆಯ.
ತಾಳ್ಮೆಯಿಂದ ಕಾದಿದ್ದಕ್ಕೆ ಬಹಳ ಅರ್ಥಪೂರ್ಣವಾದ ತಾಳಿ ಬಿದ್ದಿದೆ ಅನು ಭಾವುಕ ನುಡಿ.
ತಾಳಿದವಳು ಬಾಳಿಯಾಳು ಅನ್ನೋ ಹಾಗೆ ತಾಳ್ಮೆಯಿಂದ ಕಾದಿದ್ದಕ್ಕೆ ಬಹಳ ಅರ್ಥಪೂರ್ಣವಾದಂತ ತಾಳಿ ಬಿದ್ದಿದೆ.
ಸ ಸ ನ ನ ನ ರೇ.
ನನಗೆ ಜೀವನವನ್ನ ಕೊಟ್ಟಿದ್ದು ಜೀ ಕನ್ನಡ, ಆ ಜೀವಕ್ಕೆ ಅರ್ಥ ಕೊಟ್ಟಿದ್ದು ರೋಷನ್.
ನನಗೆ ಜೀವನವನ್ನ ಕೊಟ್ಟಿದ್ದು ಜೀ ಕನ್ನಡ, ಆ ಜೀವಕ್ಕೆ ಅರ್ಥ ಕೊಟ್ಟಿದ್ದು ಅಲ್ಲಿರುವಂತಹ ರೋಷನ್.
ಅನುಶ್ರೀ ಆಂಕರ್ ಅನುಶ್ರೀ ಪಟಪಟ ಅಂತ ಮಾತಾಡೋ ಮಾತಿನ ಮಲ್ಲಿ. ಈಗ ರೋಷನ್ ಪತ್ನಿ ಅನುಶ್ರೀ ಆಗಸ್ಟ್ ಇಪ್ಪತ್ತೆಂಟರಂದು ವೈವಾಹಿಕ ಜೀವನಕ್ಕೆ ಕಾಲಿರಿಸಿ ತಮ್ಮ ಜೀವನದ ಎರಡನೇ ಇನ್ನಿಂಗ್ಸ್ ಅನ್ನ ಆರಂಭಿಸಿದ್ದಾರೆ. ಮದುವೆ ನಂತರ ಸ್ವಲ್ಪ ವಿರಾಮದಲ್ಲಿದ್ದ ಅನುಶ್ರೀ ಮತ್ತೆ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪ್ರಸ್ತುತ ಮಹಾನಟಿ ಸೀಸನ್ ಟೂ ರಿಯಾಲಿಟಿ ಶೋನ ನಿರೂಪಣೆಯಲ್ಲಿ ಅನುಶ್ರೀ ಬ್ಯುಸಿಯಾಗಿದ್ದಾರೆ. ಈ ವೇಳೆ ಅವರು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಮತ್ತು ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮಗಳ ಬಗ್ಗೆ ಬಿಗ್ ಗುಡ್ ನ್ಯೂಸ್ ನೀಡಿದ್ರೆ, ಇತ್ತ ಜೀ ಕುಟುಂಬ ಅನುಶ್ರೀ ಅವರ ದಾಂಪತ್ಯ ಜೀವನದ ಆರಂಭವನ್ನ ಭಾವನಾತ್ಮಕವಾಗಿ ಆಚರಿಸಿದೆ.
Anushree happy married life.
ಹೌದು, ಕನ್ನಡದ ಜನಪ್ರಿಯ ನಿರೂಪಕಿಯಾಗಿ ಗುರುತಿಸಿಕೊಂಡಿರುವ ಅನುಶ್ರೀ ಆಗಸ್ಟ್ ಇಪ್ಪತ್ತೆಂಟರಂದು ಕೊಡಗು ಮೂಲದ ರೋಷನ್ ಅವರೊಂದಿಗೆ ಬೆಂಗಳೂರಿನ ಖಾಸಗಿ ರೆಸಾರ್ಟ್ನಲ್ಲಿ ವಿವಾಹವಾದರು. ಈ ಮದುವೆಯ ಸಂಭ್ರಮವನ್ನ ಇದೀಗ ಜೀ ಕನ್ನಡ ವಾಹಿನಿಯ ಮಹಾನಟಿ ಮತ್ತು ನಾವು ನಮ್ಮವರು ಶೋಗಳ ಮಹಾಸಂಗಮ ವೇದಿಕೆಯಲ್ಲಿ ವಿಶೇಷವಾಗಿ ಆಚರಿಸಲಾಯಿತು.
Anushree happy married life.
S, ಮಧುರ ಮಾತಿನ ಅನುಶ್ರೀಗೆ ಮಹಾಸಂಗಮ ವೇದಿಕೆ ತವರು ಮನೆಯ ಪ್ರೀತಿ ನೀಡಿದೆ. ಮಹಾಸಂಗಮ ವೇದಿಕೆಯು ಅನುಶ್ರೀಗೆ ತವರು ಮನೆಯಿಂದ ಸಿಗುವ ಪ್ರೀತಿ ಮತ್ತು ಬೆಂಬಲವನ್ನ ಪ್ರತಿಬಿಂಬಿಸಿತು. ಈ ಕಾರ್ಯಕ್ರಮದಲ್ಲಿ ಅನುಶ್ರೀ ತಮ್ಮ ಜೀವನದ ಪಯಣವನ್ನ ಭಾವನಾತ್ಮಕವಾಗಿ ಹಂಚಿಕೊಂಡಿದ್ದಾರೆ. ತಾಳಿದವಳು ಬಾಳಿಯಾಳು ಅನ್ನೋ ಹಾಗೆ ತಾಳ್ಮೆಯಿಂದ ಕಾದಿದ್ದಕ್ಕೆ ಬಹಳ ಅರ್ಥಪೂರ್ಣವಾದ ತಾಳಿ ಬಿದ್ದಿದೆ. ನನಗೆ ಜೀವನವನ್ನ ಕೊಟ್ಟಿದ್ದು ಜೀ ಕನ್ನಡ, ಆ ಜೀವಕ್ಕೆ ಅರ್ಥ ಕೊಟ್ಟಿದ್ದು ರೋಷನ್ ಎಂದು ಅನುಶ್ರೀ ಭಾವುಕರಾಗಿದ್ದಾರೆ.
ತಾಳಿದವಳು ಬಾಳಿಯಾಳು ಅನ್ನೋ ಹಾಗೆ ತಾಳ್ಮೆಯಿಂದ ಕಾದಿದ್ದಕ್ಕೆ ಬಹಳ ಅರ್ಥಪೂರ್ಣವಾದಂತ ತಾಳಿ ಬಿದ್ದಿದೆ.
ವೇದಿಕೆಯಲ್ಲಿ ಅನುಶ್ರೀಯವರ ಮದುವೆಯ ಸಂಭ್ರಮವನ್ನ ಆತ್ಮೀಯವಾಗಿ ಆಚರಿಸಿದ ವೇಳೆ ನಮ್ಮ ಮನೆಯ ಮಗಳಿಗೆ ತವರು ಮನೆಯ ಮಡಿಲು ತುಂಬಿಸಬೇಕು ಅಂತ ಆಸೆ ಎಂದಿದ್ದಾರೆ ನಟಿ ತಾರಾ ಅನುರಾಧ. ಇನ್ನು ನಟ ಶರಣ್ ಅವರು ಈ ಸ್ಥಾನಕ್ಕೆ ರಿಪ್ಲೇಸ್ಮೆಂಟ್ ಇಲ್ಲ ಎಂದು ಅನುಶ್ರೀಗೆ ಹೇಳಿದ್ದಾರೆ. ತಮ್ಮ ವೈವಾಹಿಕ ಜೀವನದ ಸಂತೋಷವನ್ನ ಜೀ ಕನ್ನಡ ಕುಟುಂಬದ ಜೊತೆ ಅನುಶ್ರೀ ಹಂಚಿಕೊಂಡ್ರು. ಈ ವೇಳೆ ಜಡ್ಜ್ಗಳಾದ ನಟ ಶರಣ್, ತರುಣ್ ಸುಧೀರ್, ನಟಿ ಪ್ರೇಮ, ನಿಶ್ವಿಕಾ ನಾಯ್ಡು, ಅಮೂಲ್ಯ ಸೇರಿದಂತೆ ಕಲಾವಿದರು ಭಾಗಿಯಾಗಿದ್ರು. ಚಿತ್ರರಂಗದ ಗಣ್ಯರು, ಅಭಿಮಾನಿಗಳು ಮತ್ತು ಜೀ ಕನ್ನಡದ ಕಲಾವಿದರು ಭಾಗಿಯಾಗಿ ಅನುಶ್ರೀಗೆ ವಿಶೇಷವಾಗಿ ಶುಭಾಶಯ ಕೋರಿದ್ರು. ಈ ಸಂಭ್ರಮವು ಜೀ ಕನ್ನಡದ ವೀಕ್ಷಕರಿಗೆ ಒಂದು ಭಾವನಾತ್ಮಕ ಕ್ಷಣವಾಗಿಸಿದ್ದಂತೂ ಸುಳ್ಳಲ್ಲ.
ನಮ್ಮನೆಯ ಮಗಳಿಗೆ ತವರು ಮನೆಯ ಮಡಲು ತುಂಬಿಸ್ಬೇಕು ಅಂತ ಆಸೆ.
ನನಗೆ ಜೀವನವನ್ನ ಕೊಟ್ಟಿದ್ದು ಜೀ ಕನ್ನಡ, ಆ ಜೀವಕ್ಕೆ ಅರ್ಥ ಕೊಟ್ಟಿದ್ದು ಅಲ್ಲಿರುವಂತಹ ರೋಷನ್.
ಈ ಸ್ಥಾನಕ್ಕೆ ರಿಪ್ಲೇಸ್ಮೆಂಟೇ ಇಲ್ಲ.
ಇದರ ಜೊತೆಗೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಮತ್ತು ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮಗಳ ಬಗ್ಗೆ ಅನುಶ್ರೀ ಗುಡ್ ನ್ಯೂಸ್ ನೀಡಿದ್ದಾರೆ. ಡ್ಯಾನ್ಸ್ ಅನ್ನ ಆರಾಧಿಸುವಂತಹ ಎಲ್ಲಾ ಡ್ಯಾನ್ಸಿಂಗ್ ಕಲಾವಿದರಿಗೋಸ್ಕರ ಡಿಕೆಡಿ ಮತ್ತೆ ಬರ್ತಾ ಇದೆ. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಮತ್ತೆ ಶುರುವಾಗ್ತಿದೆ ಎಂದು ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಅನುಶ್ರೀ ಗುಡ್ ನ್ಯೂಸ್ ಅನ್ನ ಹಂಚಿಕೊಂಡಿದ್ದಾರೆ. ಇದರ ಜೊತೆಗೆ ನಗಿಸುವ ಒಂದು ಪುಣ್ಯದ ಕೆಲಸ ಮಾಡೋದಕ್ಕೆ ನಗುವಿನ ಎಲ್ಲಾ ಕಲಾವಿದರಿಗೆ ನಿಮ್ಮ ನೆಚ್ಚಿನ ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮ ಕೂಡ ಬರ್ತಾ ಇದೆ. ಡಿಕೆಡಿ ಹಾಗೂ ಡಿಕೆಡಿ ಹಾಗೂ ಕಾಮಿಡಿ ಕಿಲಾಡಿಗಳು ಎರಡೂ ಕಾರ್ಯಕ್ರಮದ ಆಡಿಷನ್ಸ್ ಈಗ ಕರ್ನಾಟಕ ರಾಜ್ಯಾದ್ಯಂತ ನಡೀತಾ ಇದೆ. ಮೂವತ್ತು ಜಿಲ್ಲೆಗಳಲ್ಲಿಯೂ ಕೂಡ ಬೇರೆ ಬೇರೆ ಜಾಗಗಳಲ್ಲಿ ನಡೆಯುತ್ತಿದೆ. ಮೂವತ್ತು ಜಿಲ್ಲೆಗಳಲ್ಲಿಯೂ ಕೂಡ ಬೇರೆ ಬೇರೆ ಜಾಗಗಳಲ್ಲಿ ನಡೆಯುತ್ತಿದೆ. ಡ್ಯಾನ್ಸ್ ಬಗ್ಗೆ ಉತ್ಸಾಹವಿರುವವರು ಮತ್ತು ನಗಿಸುವುದರ ಬಗ್ಗೆ ಆಸಕ್ತಿ ಇರುವವರು ನೀವೆಲ್ಲರೂ ಈ ಆಡಿಷನ್ಗೆ ಬಂದು ಭಾಗವಹಿಸಬಹುದು. ಯಾಕಂದ್ರೆ ಈ ವೇದಿಕೆ ನಿಮ್ಮ ಜೀವನವನ್ನ ಕಟ್ಟಿಕೊಡುವಂತಹ ವೇದಿಕೆಯಾಗಿರುತ್ತೆ. ಮಿಸ್ ಮಾಡಬೇಡಿ ಎಂದು ಅನುಶ್ರೀ ಹೇಳಿಕೊಂಡಿದ್ದಾರೆ.
ಡಾನ್ಸ್ ನ ಆರಾಧಿಸುವಂತಹ ಎಲ್ಲ ಡಾನ್ಸಿಂಗ್ ಕಲಾವಿದರಿಗೋಸ್ಕರ ಒಂದು ಅದ್ಭುತವಾದಂತಹ ಆಪರ್ಚುನಿಟಿ ಬಂದಿದೆ. That's right, D K D is coming back.
Entertainment bureau, Janashakti news, Bengaluru.